ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Vijayapur foodsಗೆ ಸ್ವಾಗತ. ಇವತ್ತಿನ ನಮ್ಮ ರೆಸಿಪಿ ನೋಡ್ರಿ, ಹಸಿಮೆಣ್ಸಿಕಾಯಿ ಹಾಕಿ ಕುರು ಕುರು ಅವಲಕ್ಕಿನ ಹೆಂಗೆ ಮಾಡೋದಂಥೇಳಿ ನಿಮ್ಮ ಜೊತೆಗೆ ಇವತ್ತು ನಾನು ಶೇರ್ ಮಾಡ್ತೀನಿ. ಸೊ ಲಾಸ್ಟ್ ವಿಡಿಯೋನಾಗ ಕೆಂಪು ಖಾರ ಹಾಕಿ ಅವಲಕ್ಕಿ ಚೂಡ ಹೆಂಗೆ ಮಾಡೋದಂಥೇಳಿ ತೋರಿಸ್ಕೊಟ್ಟಿದ್ದೆ, ಎಲ್ಲರೂ ಭಾಳ ಇಷ್ಟಪಟ್ಟಿರಿ. ಸೊ ಇವತ್ತು ಹಸಿಮೆಣ್ಸಿಕಾಯಿ ಹಾಕಿ ಹೆಂಗೆ ಮಾಡೋದಂಥೇಳಿ ನಿಮ್ಮ ಜೊತೆಗೆ ಇವತ್ತು ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ ಅಂತ ಇವತ್ತಿನ ರೆಸಿಪಿ ಶೇರ್ ಮಾಡೋಣಂತ. ಸೊ ಅಗದಿ ಸರಳ ಕುರುಕುರು ಅವಲಕ್ಕಿ ಚೋಡ ಹೆಂಗೆ ಮಾಡೋದಂತೇಳಿ ನೋಡೋಣ ಬರ್ರಿ. ಫಸ್ಟಿಗೆ ನೋಡಿರಿ, ನಾನಿಲ್ಲಿ ತೆಳ್ಳನ ಅವಲಕ್ಕಿನ ಛಾಣಿಸಿ ಚೆಂದಾಗಿ ನೀಟಾಗಿ ತೆಗೆದಿಟ್ಕೊಂಡಿನಿ. ಆಮೇಲೆ ಅಜ್ವಾಯಿನ್ ತೊಗೊಂಡಿನಿ, ಆಮೇಲೆ ಬಿಳಿ ಎಳ್ಳು ತೊಗೊಂಡಿನಿ, ಆಮೇಲೆ ಸ್ವಲ್ಪ ಹವೇಸ್ ತೊಗೊಂಡಿನಿ, ಆಮೇಲೆ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿನಿ, ಆಮೇಲೆ ಹಸಿ ಶೇಂಗಾ ತೊಗೊಂಡಿನಿ, ಪುಟಾಣಿ ತೊಗೊಂಡಿನಿ, ಬಹಳಷ್ಟು ಕರಿಬೇವು ತೊಗೊಂಡಿನಿ, ಆಮೇಲೆ ಹಸಿ ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ನೀವು ಬೆಳ್ಳುಳ್ಳಿ ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ಬೋದು. ನಮ್ಮ ಮನೆಯೊಳಗೆ ಬೆಳ್ಳುಳ್ಳಿ ಎಲ್ಲರೂ ಇಷ್ಟಪಡ್ತಾರೆ ಅಂತೇಳಿ ನಾನು ಸ್ವಲ್ಪ ಬೆಳ್ಳುಳ್ಳಿನ ಜಾಸ್ತಿನ ತೊಗೊಂಡಿನಿ. ಸೊ ನೋಡ್ರಿ, ಫಸ್ಟಿಗೆ ಒಂದು ದೊಡ್ಡ ಬುಟ್ಟಿ ಇಟ್ಟು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ. ಎಣ್ಣೆ ಕಾಯ್ದು ಆದಮೇಲೆ ಅದ್ರೊಳಗೆ ಹಸಿ ಶೇಂಗಾ ಹಾಕಿ ಚಂದಾಗೆ ಒಂದು 5 ನಿಮಿಷ ಸಣ್ಣ ಉರಿ ಒಳಗನೆ ಈ ಅವಲಕ್ಕಿ ಚೋಡ ಮಾಡೋದಿರ್ತೈತಿ. ಸೊ ಸಣ್ಣ ಉರಿ ಒಳಗನ ಚಂದಾಗೆ ಹಸಿ ಶೇಂಗಾನ ಹುರ್ಕೋಬೇಕಾಗ್ತೈತಿ. ನಾನು ಎಲ್ಲ ಹುರ್ಕೊಂಡು ಇದನ್ನು ಫಸ್ಟಿಗೆ ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೆ. ಇನ್ನೊಂದು ಸ್ವಲ್ಪ ಉಳಿದು ಇರಲಿ ಬಿಡು ಅಂದ್ಕೊಂಡು ಅದ್ರೊಳಗೆ ಬಿಟ್ಟೆ. ಆಮೇಲೆ ಅದೇ ಎಣ್ಣೆ ಒಳಗೆ ಸಣ್ಣಗೆ ಏನು ಹಸಿ ಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅಷ್ಟು ಮೆಣಸಿನ್ಕಾಯಿ, ಆಮೇಲೆ ಬಹಳಷ್ಟು ತೊಗೊಂಡಿರುವಂತಹ ಕರಿಬೇವನ್ನು ಇದ್ರೊಳಗೆ ಹಾಕಿ ಅದನ್ನು ಚೆಂದಾಗಿ ಹುರ್ಕೋಬೇಕು. ನೋಡಿರಿ ಸ್ನೇಹಿತರೆ, ಕರಿಬೇವು ಹಂಗೆ ತಿನ್ನಂತಂದ್ರೆ ಯಾರೂ ತಿನ್ನಂಗಿಲ್ಲ. ಈ ರೀತಿ ಚೋಡಾ ಒಳಗೆ ನೀವು ಭಾಳಷ್ಟು ಕರಿಬೇವು ಹಾಕಿದ್ರಂದ್ರೆ ಅದು ಫುಲ್ ಕ್ರಿಸ್ಪಿಯಾಗಿರ್ತೈತಿ, ಆಮೇಲೆ ಅವಲಕ್ಕಿ ಒಳಗೆ ಭಾಳ ಟೇಸ್ಟಿ ಹತ್ತೈತಿ. ಕರಿಬೇವು ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಒಳ್ಳೆಯದು. ಆಮೇಲೆ ಬೆಳ್ಳುಳ್ಳಿನೂ ಆರೋಗ್ಯಕ್ಕೆ ಒಳ್ಳೇದು ಅಂತೇಳಿ ಬೆಳ್ಳುಳ್ಳಿನೂ ನಾನು ಇದ್ರೊಳಗೆ ಹಾಕಿರ್ತೀನಿ. ಫುಲ್ ಫ್ರೈ ಆಗಿರ್ತೈತಲ್ಲ ಬೆಳ್ಳುಳ್ಳಿ ಭಾಳ ಟೇಸ್ಟಿ ಹತ್ತೈತಿ. ಆಮೇಲೆ ತೊಗೊಂಡಿರುವಂತಹ ಅಜ್ವಾಯಿನು, ಬಿಳಿ ಎಳ್ಳು, ಆಮೇಲೆ ಹವೇಜ ಮೂರೂ ಇದ್ರೊಳಗೆ ಹಾಕಿ ಸಣ್ಣ ಉರಿ ಒಳಗನ ನಾನು ಚೆಂದಾಗಿ ಫ್ರೈ ಮಾಡ್ಕೊಂಡಿನಿ. ಆಮೇಲೆ ಒಂದು ಸ್ವಲ್ಪನ ಜೀರಿಗೆ ಹಾಕ್ಕೊಂಡಿನಿ. ನಿಮಗೆ ಜೀರಿಗೆ ತೋರಿಸೋದು ನೆನಪಾಗಲಿಲ್ಲ, ಸೊ ಡೈರೆಕ್ಟ್ ಇದ್ರೊಳಗನ ಜೀರಿಗೆ ಹಾಕ್ಕೊಂಡಿನಿ. ಆಮೇಲೆ ಒಂದು ಸ್ವಲ್ಪ 2 ಚಮಚದಷ್ಟು ಅರಿಶಿನ ಹಾಕ್ಕೊಂಡಿನಿ. ಸೊ ನೋಡಿರಿ, ಕಲರು ಇಷ್ಟು ಚಂದ ಬರ್ತೈತಿ, ಆಮೇಲೆ ಟೇಸ್ಟನ್ನು ಭಾಳ ಚಂದ ಆಗ್ತಾವೆ ನೋಡಿರಿ. ಆಮೇಲೆ ಪುಟಾಣಿ ಸ್ವಲ್ಪ ತೊಗೊಂಡಿದ್ದೆ, ಪುಟಾಣಿ ಆಮೇಲೆ ಎಲ್ಲ ಒಗ್ಗರಣೆ ಒಳಗೆ ಹಾಕಿ ಚೆಂದಾಗೆ ಒಂದು 5 ನಿಮಿಷ ತನಕ ನಾವು ಇದನ್ನು ಹುರ್ಕೋಬೇಕಾಗ್ತೈತಿ. ಎಲ್ಲ ಚೆಂದಾಗಿ ಕುರು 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 ಆಗಿರ್ತಾವೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಇದೇ ಎಣ್ಣೆ ಒಳಗನ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಂಡಿನಿ. ಸೊ ನೋಡಿರಿ, ಕರಿಬೇವೆಲ್ಲ ಫುಲ್ ಕ್ರಿಸ್ಪಿ ಆಗ್ಯಾವ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಏನು ಹಾಕಿದ್ವಲ್ಲ ಅದನ್ನು ಕ್ರಿಸ್ಪಿ ಆಗೈತಿ. ಹಿಂಗಾಗಿ ಒಗ್ಗರಣೆ ನಮ್ಮದು ರೆಡಿ ಆಗೈತಿ. ಈಗ ಒಗ್ಗರಣೆ ರೆಡಿ ಆದಮೇಲೆ ನಾವು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಡ್ಕೊಬೇಕು. ಆಫ್ ಮಾಡಿನ ಇದ್ರೊಳಗೆ ಅವಲಕ್ಕಿ ಹಾಕ್ಬೇಕು. ನೀವು ಗ್ಯಾಸನ್ನು ಆನ್ ಇಟ್ಕೊಂಡನ ಅವಲಕ್ಕಿ ಏನಾರು ಹಾಕಿದ್ರಂದ್ರೆ ಅವಲಕ್ಕಿ ಎಲ್ಲ ಹಿಂಗೆ ನಮಗೆ ಮುದುರ್ಕೊಂಡಂಗೆ ಆಗ್ಬಿಡ್ತಾವೆ. ಸೊ ಗ್ಯಾಸ್ ಆಫ್ ಮಾಡಿ ಇದನ್ನು ಒಗ್ಗರಣೆ ಒಳಗೆ ಚೆಂದಾಗಿ ನೀವು ಎಲ್ಲ ಕಡೆ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪನ ಅವಲಕ್ಕಿ ಹಾಕೋರಿ, ಯಾಕಂದ್ರೆ ಸಮ್ ಟೈಮ್ ಎಣ್ಣೆ ಜಾಸ್ತಿ ಆಗೋ ಚಾನ್ಸಸ್ ಇರ್ತೈತಿ ಅಥವಾ ಕಮ್ಮಿ ಆಗೋ ಚಾನ್ಸಸ್ ಇರ್ತೈತಿ. ಜಾಸ್ತಿ ಏನಾರು ಆಯ್ತಂದ್ರೆ ನೀವು ತೆಗೆದಿಟ್ಕೊಂಡಿರುವಂಥ ಅವಲಕ್ಕಿನ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೊಂಡ್ರೆ ಕರೆಕ್ಟಾಗಿ ಹೊಂತೈತಿ. ಎಷ್ಟೋ ಸತಿ ನಾನು ಮಾಡಬೇಕಾದ್ರೂ ಹಂಗಾಗಿರ್ತೈತಿ, ಎಣ್ಣೆ ಜಾಸ್ತಿ ಆಗಿರ್ತೈತಿ, ಕಮ್ಮಿ ಆಗಿ ಅದಕ್ಕೆ ಬೇಡ ಅಂಥೇಳಿ ಏನು ಮಾಡ್ತೀನಿ ನಾನು ಸ್ವಲ್ಪ ಸ್ವಲ್ಪನ ಅವಲಕ್ಕಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ.
ನೋಡಿರಿ, ಎಲ್ಲ ಚೆಂದಾಗೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಗ್ಯಾಸ್ ಫ್ಲೇಮನ್ನು ಆನ್ ಮಾಡ್ಕೊಂಡೀನಿ. ಇವಾಗ ಆನ್ ಮಾಡ್ಕೊಂಡು ಆದಮೇಲೆ ನಾವೇನು ಫಸ್ಟಿಗನ ಎಣ್ಣೆ ಒಳಗೆ ಚೆಂದಾಗೆ ಹುರಿದಿಟ್ಕೊಂಡಿದ್ವಲ್ಲ ಶೇಂಗಾ, ಅದನ್ನು ಇದ್ರ ಒಳಗೆ ಆ್ಯಡ್ ಮಾಡಿ ಸಣ್ಣ ಉರಿ ಇಟ್ಟು ಒಂದು 5 ನಿಮಿಷದ ತನಕ ಇದನ್ನು ಹುರ್ಕೋಬೇಕಾಗ್ತೈತಿ. ನೋಡಿರಿ, ಮ್ಯಾಲೆ ನಾನಿಲ್ಲ ಸಕ್ಕರೆ ಪುಡಿ ಹಾಕಿನ, ಸ್ವಲ್ಪ ಹಾಕಿನ ಭಾಳೆಲ್ಲ ಅಂದ್ರೆ ರುಚಿ ಬರ್ತೈತಿ ಅಂತೇಳಿ. 1 ಚಮಚದಷ್ಟು ಮೆಂತೆ ಹಿಟ್ಟಿತ್ತು ಮನೆ ಒಳಗೆ, ಮೆಂತೆ ಹಿಟ್ಟು ಹಾಕಿನಿ. ಮೆಂತೆ ಹಿಟ್ಟು ಹಾಕೋದ್ರಿಂದ ಅವಲಕ್ಕಿದು ರುಚಿ ಚಂದ ಬರ್ತೈತಿ. ನಿಮ್ಮ ಕಡೆ ಇಲ್ಲ ಅಂತಂದ್ರೆ ನಡಿತೈತಿ, ಏನು ಅಡ್ಡಿ ಇಲ್ಲ. ಅದಿಲ್ದನ ನೀವು ಅವಲಕ್ಕಿ ಚೂಡ ಈ ರೀತಿ ಮಾಡ್ಕೋಬೋದು. ನೀವು ಸ್ವೀಟ್ ಇಷ್ಟಪಡಲಿಲ್ಲ ಅಂತಂದ್ರೆ ಸಕ್ಕರೆ ಪುಡಿನೂ ನೀವು ಸ್ಕಿಪ್ ಮಾಡ್ಬೋದು, ಹಂಗೆ ಮಾಡಿದ್ರೂ ಚಲೋ ಆಗ್ತೈತಿ. ಸೊ ನೋಡಿರಿ ಸ್ನೇಹಿತರೆ, ಇಷ್ಟು ಮಸ್ತಾಗಿದ್ದು ಕುರ್ಕುರು ಅವಲಕ್ಕಿ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿದ್ದು, ಆಮೇಲೆ ಕೆಂಪು ಖಾರ ಹಾಕಿ ಮಾಡಿದ್ರದ್ದು ವಿಡಿಯೋ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ, ನೀವು ದಯವಿಟ್ಟು ಹೋಗಿ ಚೆಕ್ ಮಾಡಿರಿ. ಸೊ ನೋಡಿರಿ, ನಮ್ಮ ಕುರು ಕುರು ಅವಲಕ್ಕಿ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿದ್ದು ಅಗದಿ ರೆಡಿಯಾಗ್ಯಾವ. ನೀವು ಇದನ್ನು ಎಲ್ಲರೇ ಊರಿಗೆ ಕಟ್ಕೊಂಡು ಹೋಗಾಕೆ ಮಾಡ್ಕೋಬೋದು, ಅಥವಾ ಮನೆ ಒಳಗೆ ಸಂಜೆ ಟೈಮಿಗೆ ಸ್ನ್ಯಾಕ್ಸ್ ಅಂತೇಳಿ ಮಾಡ್ಕೋಬೋದು, ಅಥವಾ ಹಬ್ಬ ಹುಣ್ಣಿಮೆಗೂ ಈ ರೀತಿ ಮಾಡ್ಬೋದು. ಸೊ ನಾವು ನಾಗರ ಪಂಚಮಿಗೆ ಅಂತೇಳಿ ಮಾಡಿದ್ವಿ. ಸೊ ಮಸ್ತಾಗಿತ್ತು, ನೀವು ಟ್ರೈ ಮಾಡ್ತೀರಿ ಅಂತೇಳಿ ಅನ್ಕೋತೀನಿ. ಧನ್ಯವಾದಗಳು ಸ್ನೇಹಿತರೆ.